ತಮಿಳಿನ ಖ್ಯಾತ ನಟ ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು ಖಂಡನೀಯ. ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಟಿದೆ ಎಂದು ಅವರು ಒಂದು ಸಮಾರಂಭದಲ್ಲಿ ಬಹಿರಂಗವಾಗಿ ಈ ಹೇಳಿಕೆಯನ್ನು ನೀಡಿ ಕನ್ನಡಿಗರ ಒಂದು ಕೆಚ್ಚನ್ನು ಕೆರಳಿಸಿದ್ದಾರೆ. ಕನ್ನಡ ಭಾಷೆಗೆ ಯಾವುದೇ ತಾಯಿ ಭಾಷೆ ಇಲ್ಲ. ಅದು ಸ್ವಂತಿಕೆಯಾಗಿ ಬೆಳೆದು ಉಳಿದುಕೊಂಡು ಬಂದಿರುವ ಒಂದು ಬೃಹತ್ ಭಾಷೆಯಾಗಿದೆ. ಅಂದಾಜು 2,500ಗಳ ಇತಿಹಾಸ ಹೊಂದಿರುವ ಕನ್ನಡ ಭಾಷೆಗೆ ಅತ್ಯಂತ ಒಂದು ಮಹತ್ವದವಾದ ಹಾಗೂ ಅಷ್ಟೇ ಒಂದು ಗುರುತರವಾದ ಜವಾಬ್ದಾರಿ ಇದೆ. ಈವರೆಗೆ ಕನ್ನಡದಲ್ಲಿ ಸುಮಾರು 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದ ಸಾಹಿತಿಗಳು ಇದ್ದಾರೆ. ಅಲ್ಲದೆ ಇತ್ತೀಚೆಗೆ ಬಾನು ಮುಷ್ತಾಕ್ ಅವರು ಒಂದು ವಿಶ್ವದ ಅತ್ಯಂತ ಒಂದು ಶ್ರೇಷ್ಠ ಪ್ರಶಸ್ತಿಯಾದ ಬೂಕರ್ ಪ್ರಶಸ್ತಿಯನ್ನು ಸಹ ತಮ್ಮ ಮುಡಿಗೆ ಏರಿಸಿಕೊಂಡು ಕನ್ನಡದ ಕೀರ್ತಿ ಪತಾಕೆಯನ್ನು ಹೆಚ್ಚಿಸಿದ್ದಾರೆ. ಇದರಿಂದಾಗಿ ಏನು ಕೆಲ ಭಾಷಿಕರಿಗೆ ಕನ್ನಡ ಮೇಲೆ ಒಂದು ಅವಹೇಳನಕಾರಿಗೆ ಮಾತನಾಡುವ ಒಂದು ಭಾವನೆ ಬೆಳೆದಿದೆ ಎಂದು ಹೇಳಬೇಕಾಗುತ್ತದೆ. ಆದ್ದರಿಂದ ನಟ ಕಮಲ್ ಹಾಸನ್ ಅವರು ತಮ್ಮ ಹೇಳಿಕೆಯನ್ನು ಹಿಂಪಡೆಯಬೇಕು. ಅಷ್ಟೇ ಅಲ್ಲದೆ ಕನ್ನಡದ ರಾಜಧಾನಿ ಬೆಂಗಳೂರಿನಲ್ಲಿಯೂ ಸಹ ಈಗಲೂ ತಮಿಳುನಾಡಿನ ಸಾವಿರಾರು ಜನರು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ ಎಂಬುದನ್ನು ಕಮಲ್ ಹಾಸನ್ ಅವರು ಮರೆಯಬಾರದು. ಎಲ್ಲ ಭಾಷಿಕರಿಗೆ ಅನ್ನ, ನೀರು, ಗಾಳಿಯನ್ನು ನೀಡಿ ಅವರನ್ನೂ ಸಹ ಕನ್ನಡಿಗರಂತೆ ಪೋಷಿಸುತ್ತಿರುವ ಕನ್ನಡಿಗರನ್ನು ಯಾವುದೇ ಕಾರಣಕ್ಕೂ ಅವರು ಕೆರಳಿಸಬಾರದು ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ನಾಗರಾಜ್ ಹಣಗಿ, ಅಧ್ಯಕ್ಷರು, ಮಕ್ಕಳ ಸಾಹಿತ್ಯ ಪರಿಷತ್ತು, ಲಕ್ಷ್ಮೇಶ್ವರ ತಾಲೂಕು.